ಹಾಯ್ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇದು ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಕಾಸಿನ ಥರ ಥರ ಹಾರ ತುಂಬ ಚೆನ್ನಾಗಿದೆ ಇದು. ಈಗಂತೂ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾರಗಳೆಲ್ಲ ಬಂದಿದೆ. ಇದು ಡಾಲರೇ ತುಂಬ ಚೆನ್ನಾಗಿದೆ ನೋಡಿ. ಇದು ಹಾರ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಹಾರ. ಇದು ಒಂದು ಅರೌಂಡ್ ಒಂದು ಸಿಕ್ಸ್ಟಿ ಗ್ರಾಮ್ಸ್ ಬರ್ಬೋದು ಫ್ರೆಂಡ್. ನಾವು ಮಾಡ್ಕೋತೀವಿ ಅಂದರೆ ತರ್ಟಿ ಫೈವ್ ಫಾರ್ಟಿ ಗ್ರಾಮಲ್ಲೂ ಮಾಡಿಕೊಡ್ತಾರೆ. ಅದು ಲಕ್ಷ್ಮಿ ಎಲ್ಲ ಏನು ತುಂಬ ಚೆನ್ನಾಗಿ ಬಂದಿದೆ ಇದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಬೇರೆ ಥರ ಸರ ಡಿಸೈನ್ ಎಲ್ಲ ಹಾಕ್ತಾ ಇರ್ತೀನಿ, ಓಲೆ ಸರ, ಬಳೆ ಈ ಥರ ಎಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.